Hello everyone, welcome back to my daily cooking vlogs. ನಿನ್ನೆ ಒಂದು ಬರ್ತ್ಡೇ ಪಾರ್ಟಿಗೆ ಇನ್ವೈಟ್ ಮಾಡಿದರು ಫ್ರೆಂಡ್ ಮನೇಲಿ. ಹಾಗಾಗಿ ರೆಡಿಯಾಗಿ ನಾನು, ಪ್ರದೀಪ್ ಹಾಗೆ ಹಿತೇಶ್ ಮೂರು ಜನ ಹೊರಟಿದ್ದೀವಿ. ಪ್ರದೀಪ್ ಬರೋದು ಸ್ವಲ್ಪ ಲೇಟೇ ಆಯಿತು. ಸೊ ಹಾಗಾಗಿ ಎಂಟು ಗಂಟೆ ಆಗಿತ್ತು ಅಲ್ಲಿಗೆ ನಾವು ಹೋಗೋ ಅಷ್ಟರಲ್ಲೇ. ಹಿತೈಷ್ ನೋಡಿ ಹೋಗ್ತಿದ್ದ ಹಾಗೇ ಅಲ್ಲಿ ಕಬಾಬ್ ಬೇಯಿಸ್ತಾ ಇದ್ರ, ಅದನ್ನು ತೆಗೊಂಡು ತಿಂತಾ ಇದ್ದಾನೆ. ಆಲ್ಮೋಸ್ಟ್ ಯಾವುದು ಕ್ರಿಸ್ಪಿಯಾಗಿರುತ್ತೆ ಅದನ್ನೇ ಆಯ್ಕೊಂಡು ತಿನ್ನೋದು, ಆ ರೀತಿ ಮಾಡ್ತಾರೆ ಮಕ್ಕಳೇ ಹಾಗೆ ಅಲ್ವಾ. ಸ್ನ್ಯಾಕ್ಸ್ ಅಂತ ಅಂದಮೇಲೆ ಯಾರು ಕೇಕ್ ಕಟ್ಟಿಂಗ್ವರೆಗೂ ಕಾಯ್ತಾರೆ, ಯಾರೂ ಕಾಯೋದಿಲ್ಲ. ಸುಮಾರು ವೀಡಿಯೋದಲ್ಲಿ ತೋರಿಸಿದ್ದೀನಿ ಶಾಲಿ ಅಂತ ನಮಗೆ ಫ್ರೆಂಡ್ ಅವರು, ಅವರ ದೊಡ್ಡ ಮಗಳದ್ದು ಬರ್ಡೇ ಇತ್ತು ಅಂತ ಇನ್ವೈಟ್ ಮಾಡಿದರು. ಸೊ ಹಾಗಾಗಿ ಬರ್ಡೇ ಪಾರ್ಟಿ ಮುಗಿಸ್ಕೊಂಡು ನಿನ್ನೆ ಅಲ್ಲೇ ನೈಟ್ ಡಿನ್ನರೆಲ್ಲ ಮುಗಿಸ್ಕೊಂಡು ಮನೆಗೆ ಬರೋದು ಲೇಟೇ ಆಗಿತ್ತು. ಸೊ ಹಾಗೆ ಅದರದ್ದೊಂದು ಸಣ್ಣದೊಂದು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಸುಮಾರು ವೀಡಿಯೋದಲ್ಲಿ ನಾನು ನಾನ್ ವೆಜ್ ಏನೂ ತಿನ್ನಲ್ಲ, ಹಿತೈಷ್ ಆದರೆ ಪ್ರದೀಪ್ ಆದರೆ ತಿಂತಾರೆ ನಾನ್ ವೆಜ್ಜು ಅಂತ ಕೇಳಿದಾಗ ಸುಮಾರು ಜನ ಕಾಸ್ಟ್ ಬಗ್ಗೆ, ನಿಮ್ಮದು ಏನು ಕಾಸ್ಟು ಹಾಗೆ ಹೀಗೆ ಅಂತೆಲ್ಲ ಕಮೆಂಟ್ ಮಾಡ್ತಾರೆ. ಆದರೆ ನನಗೆ ಅದ್ರ ಅದ್ರ ಬಗ್ಗೆ ಅಷ್ಟಾಗಿ ಏನು ಕಾಸ್ಟ್, ನಾವು ಆದ ಕ್ಯಾಸ್ಟು ಈ ಕ್ಯಾಸ್ಟು ಅದು ನನಗೆ ನಂಬಿಕೆ ಇಲ್ಲ. ಹಿತೈಷ್ಗೂ ಅಷ್ಟೇ, ನಾನಾಗಲಿ ಪ್ರದೀಪ್ ಆಗಲಿ ನಾವು ಯಾವ ಕ್ಯಾಸ್ಟ್ ಅನ್ನೋದನ್ನು ಇದುವರೆಗೂ ಹೇಳ್ಕೊಟ್ಟಿಲ್ಲ. ಅವನಿಗೂ ಸಹ ಕ್ಯಾಸ್ಟ್ ಅಂದರೆ ಏನು ಅಂತಲೇ ಗೊತ್ತಿಲ್ಲ. ಸೊ ಹಾಗಾಗಿ ಅದೇ ರೀತಿಯೇ ಅವನು ಅವನು ಬೆಳೀತಾ ಇದ್ದಾನೆ, ನಾವು ಸಹ ಬೆಳೆಸ್ತಾ ಇದ್ದೀವಿ. ಊಟ ತನ್ನಿಚ್ಛೆ ಅಂತ ದೊಡ್ಡವ್ರು ಹೇಳಿದ್ದಾರೆ. ಸೊ ಹಾಗಾಗಿ ಅವ್ನಿಗೆ ಏನು ಇಷ್ಟ ಅದನ್ನು ನಾವು ತಿನ್ಸೋದಕ್ಕೆ ಚಿಕ್ಕದ್ರಿಂದನೂ ಬಿಟ್ಟಿದ್ದೀವಿ ಫ್ರೀಡಮ್ ಆಗಿ. ಹಾಗೆಯೇ ಚಿಕ್ಕದ್ರಲ್ಲಿ ಸ್ವಲ್ಪ ತುಂಬ ಸಣ್ಣ ಇದ್ದ ಅವನು. ಹುಟ್ಟಿದಾಗ ನೀವು ನಂಬ್ತಿರೋ ಇಲ್ವೋ, ಅವ್ನು ಬರೀ one point seven five K G ಇದ್ದಿದ್ದು. ಅಷ್ಟು ಸಣ್ಣ ಕೆ ಜಿ ಇರುವಂಥ ಮಗುನ ಇಷ್ಟು ಹೆಲ್ದಿಯಾಗಿ ನಾವು ಮಾಡ್ಕೋಬೇಕು ಅಂತ ಅಂದಾಗ ಏನಾದರೂ ತಿನ್ನಲಿ, ಅವನೊಂಚೂರು ಹೆಲ್ದಿ ಆಗಲಿ ಅನ್ನೋ ಮೈಂಡ್ಸೆಟ್ಟು ನಮ್ಮಲ್ಲಿರುತ್ತೆ. ಹಾಗೆಯೇ ತುಂಬ ಜನ ತುಂಬ ಪರ್ಸ್ನಲ್ಸ್ ವಿಷಯದ ಬಗ್ಗೆನೂ ಕಮೆಂಟ್ಸ್ನ ಮಾಡ್ತೀರಾ. ಆದಷ್ಟು ನಾನು ಅವ್ರಿಗೆ ಮೆಸೇಜ್ನಲ್ಲಿ ರಿಪ್ಲೈ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸದ್ಯದಲ್ಲೇ ಅಂದ್ಕೊಂಡಿದ್ದೀನಿ ಒಂದು ಕ್ವಶನ್ ಆ್ಯಂಡ್ ಆನ್ಸರ್ ವೀಡಿಯೋ ಥರ ಯಾವುದಾದ್ರೂ ಮಾಡೋಣ ಅಂತ. ಸೊ ಕಾಯ್ತಾ ಇದ್ದೀನಿ. ಯೂಟ್ಯೂಬಲ್ಲಿ ಸೆವೆನ್ ಲ್ಯಾಕ್ ಹಾಗೆಯೇ ಒಂದು ಫೇಸ್ಬುಕ್ಕಲ್ಲಿ ಒಂದು ತ್ರೀ ಲ್ಯಾಕ್ ಹತ್ತತ್ರ ಬಂದಿದ್ದೀನಿ ಫಾಲೋವರ್ಸು. ಅದು ಕಂಪ್ಲೀಟ್ ಆಗ್ತಿದ್ದ ಹಾಗೆಯೇ ಒಂದು ಕ್ಯೂ ಆ್ಯಂಡ್ ಎ ಮಾಡಿ ಹಾಕ್ತೀನಿ ನಾನು ವೀಡಿಯೋನ. ಕಂಪ್ಲೀಟಾಗಿ ನೀವು ಏನೇನು ಕ್ವಶನ್ಸ್ ಕೇಳ್ತೀರಾ ಅದ್ರ ಬಗ್ಗೆ ಎಲ್ಲ ಆನ್ಸರ್ಸ್ ನಾನು ರೆಡಿ ಮಾಡ್ತೀನಿ. ಹಾಗೆಯೇ ಇಲ್ಲಿ ಎಳ್ಳಿಂದು ಚಿಕ್ಕಿ ರೆಡಿ ಮಾಡ್ತಾಯಿದ್ದೀನಿ. ಎಳ್ಳಿನ ಚಿಕ್ಕಿ ಅಂದ ತಕ್ಷಣ ಚಳಿಗಾಲ ಬಂತು ಅಂದರೆ ಎಳ್ಳಿನ ರೆಸಿಪೀಸ್ ತಿಂದರೆ ಒಳ್ಳೆಯದು ಅಂತ ಹೇಳ್ತಾರೆ ಅಲ್ವಾ. ಹಾಗಾಗಿ ಎಳ್ಳಿಂದು ಚಿಕ್ಕಿ ರೆಡಿ ಮಾಡಿಟ್ರೆ ಆ್ಯಸ್ ಅ ಸ್ನ್ಯಾಕೂ ನಾವು ಕೊಟ್ಟು ಕಳಿಸ್ಬೋದು ಮಕ್ಕಳಿಗೆ. ಹಾಗೆಯೇ ನಾವೂ ಫ್ರೀ ಇದ್ದಾಗ ಹೋಗ್ತಾ ಬರ್ತಾ ಒಂದೊಂದು ಬಾಯಿಗೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಒಂದು ಕಪ್ಪು ಬಿಳಿ ಎಳ್ಳನ್ನು ತೊಗೊಂಡಿದ್ದೀನಿ. ಒಂದು ಕಪ್ಗಿಂತ ಸ್ವಲ್ಪ ಒಂದು ಎರಡು ಮೂರು ಸ್ಪೂನ್ ಜಾಸ್ತಿನೇ ತೊಗೊಂಡಿದ್ದೀನಿ ನಾನು. ಅದನ್ನು ಹುರಿದು ತೆಗೆದಿಟ್ಕೊಬಿಟ್ಟಿದ್ದೀನಿ ಒಂದು ಪ್ಲೇಟಿಗೆ. ಅದಕ್ಕೆ ಒಂದು ಕಪ್ ಆಗುವಷ್ಟು ಬೆಲ್ಲ ಅಳತೆ ಮಾಡಿ ಅದಕ್ಕೊಂದು ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಮಾತ್ರ ನೀರನ್ನು ಹಾಕಿ ಬೆಲ್ಲನ ಕರಗಿಸ್ಕೊತಾ ಇದ್ದೀನಿ. ನೀವು ಬೇಕಾದರೆ ಬೆಲ್ಲನ ಶೋಧಿಸಿ ಮತ್ತೆ ಕರಗಿಸ್ಕೊಂಡು ಪಾಕ ರೆಡಿ ಮಾಡ್ಕೋಬೋದು.
ಚಿಕ್ಕಿಗೆ ಯಾವತ್ತೂ ಬೆಲ್ಲದ ಪಾಕ ಸ್ವಲ್ಪ ಲೇಟ್ ಆಗುತ್ತೆ. ಸೊ ಇಲ್ಲಿ ಮೀಡಿಯಮ್ ಫ್ಲೇಮ್ ಮಾಡಿ ಬೆಲ್ಲ ಸ್ವಲ್ಪ ಗಟ್ಟಿಯಾಗಲಿ ಪಾಕ ಅಂತ ಬಂದಿದ್ದೀನಿ. ಹಾಗೆ ಚಿಕ್ಕಿ ರೆಡಿ ಆಗ್ತಿದ್ದ ಹಾಗೆಯೇ ಇದನ್ನು ಸ್ಲ್ಯಾಬಿಗೆ ಹಾಕಿ ಸೆಟ್ ಮಾಡೋದಕ್ಕೆ ಚಪಾತಿ ಮಣೆಗೆ ಸ್ವಲ್ಪ ತುಪ್ಪ ಹಾಕಿ ಸೆಟ್ ಮಾಡಿ ಇಟ್ಕೊಂಡಿದ್ದೀನಿ. ಬೆಲ್ಲದ ಪಾಕ ಸ್ವಲ್ಪ ಗಟ್ಟಿ ಆಗ್ತಾ ಇದ್ದ ಹಾಗೆ ಒಂದು ಪ್ಲೇಟ್ನಲ್ಲಿ ನೀರನ್ನು ಇಟ್ಕೊಂಡು ಪಾಕನ ಸ್ವಲ್ಪ ಸ್ವಲ್ಪನೇ ಹಾಕೊತ ಪಾಕ ಗಟ್ಟಿಯಾಗಿದೆಯಾ ಅಂತ ಚೆಕ್ ಮಾಡ್ಕೋತಾ ಇರಬೇಕು. ಇಲ್ಲಿ ಮೊದಲು ನೋಡಿದಂಥ ಪಾಕ ಅಷ್ಟಾಗಿ ಗಟ್ಟಿಯಾಗಿರಲಿಲ್ಲ. ನಾವು ಕಜ್ಜಾಯಗೆ ಯಾವ ರೀತಿ ಸಾಫ್ಟ್ ಪಾಕ ಮಾಡ್ಕೋತೀವಿ ನೋಡಿ, ಆ ರೀತಿ ಪಾಕ ರೆಡಿಯಾಗಿತ್ತು. ಮತ್ತೆ ಒಂದು ನಾಲ್ಕೈದು ನಿಮಿಷ ನಾನು ಮೀಡಿಯಮ್ ಫ್ಲೇಮ್ನಲ್ಲಿ ಕುದಿಸ್ಬಿಟ್ಟು ಮತ್ತೆ ಒಂದು ಒಂದು ಸ್ವಲ್ಪ ಇಲ್ಲಿ ನೀರಿಗೆ ಹಾಕಿ ಒಂದು ಹತ್ತು ಸೆಕೆಂಡ್ ಬಿಡಿ, ಅದೊಂದು ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾದ ನಂತರ ಇದು ನೋಡಿದಾಗ ಚೆನ್ನಾಗಿ ಗಟ್ಟಿಯಾಗಿದೆ ಪಾಕ. ನಾವು ಈ ರೀತಿ ಪಾಕನ ಗಟ್ಟಿಯಾಗಿ ಟಕ್ಕಂತ ಮುರಿಬೋದು, ಅಥವಾ ಇದು ವಾಪಸ್ ಪ್ಲೇಟಿಗೆ ಹಾಕಿದಾಗ ನಾವೆಲ್ಲೋ ಕಲ್ಲು ಬೀಳಿಸ್ತಾ ಇದ್ದಾಗ ಯಾವ ರೀತಿ ಟಣ್ ಟಣ್ ಅಂತ ಸೌಂಡ್ ಬರುತ್ತೆ ನೋಡಿ, ಆ ರೀತಿ ಬರ್ತಾ ಇರುತ್ತೆ. ಸೊ ಹಾಗಾಯಿತು ಅಂತ ಅಂದರೆ ಪಾಕ ಕರೆಕ್ಟಾಗಿದೆ, ಗಟ್ಟಿಯಾಗಿದೆ. ಚಿಕ್ಕಿನ ಸೆಟ್ ಮಾಡಿ ಹಾಕಿದ್ರೆ ಕರೆಕ್ಟಾಗಿ ಆಗುತ್ತೆ ಅಂತ ಬರುತ್ತೆ. ಇದೊಂದು ನೀವು ರೆಡಿ ಮಾಡ್ಕೋಬೇಕು ಅಷ್ಟೇ. ಅದರ್ವೈಸ್ ಒಂದು ಟ್ವೆಂಟಿ ಮಿನಿಟ್ಸ್ ಒಳಗಡೆ ಚಿಕ್ಕಿ ರೆಡಿ ಆಗಿಬಿಡುತ್ತೆ. ಪಾಕ ರೆಡಿ ಆಗ್ತಾ ಇದ್ದ ಹಾಗೆಯೇ ಪೂರ್ತಿ ಲೋ ಫ್ಲೇಮ್ ಮಾಡಿದ್ದೀನಿ. ಪೂರ್ತಿ ಲೋ ಫ್ಲೇಮ್ ಮಾಡಿ ಇದಕ್ಕೂ ಒಂದು ಸ್ವಲ್ಪ ತುಪ್ಪನ ಹಾಕಿ ನಾನು ಒಂದು ಕಪ್ ಆಗುವಷ್ಟು ಎಳ್ಳನ್ನು ಏನು ಹುರಿದು ಇಟ್ಕೊಂಡಿದ್ದೆ ನೋಡಿ, ಅದನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಪೂರ್ತಿ ಮಿಕ್ಸ್ ಮಾಡೋವರೆಗೂ ನಾವು ಸ್ಟವ್ನ ಆಫ್ ಮಾಡಲಿಕ್ಕೆ ಹೋಗಬಾರ್ದು. ಅದು ಪಾಕ ತುಂಬ ಗಟ್ಟಿ ಆಗಿಬಿಟ್ರೆ, ಹೈ ಫ್ಲೇಮಲ್ಲಿದ್ದರೆ ತುಂಬ ಗಟ್ಟಿ ಆಗಿಬಿಟ್ಟು ಪುಡಿ ಪುಡಿ ಥರ ಆಗಿಬಿಡುತ್ತೆ ಚಿಕ್ಕಿ, ಅವಾಗ ಸೆಟ್ ಆಗಲ್ಲ ನೀಟಾಗಿ. ಹಾಗಾಗಿ ಲೋ ಫ್ಲೇಮ್ನಲ್ಲೇ ಇದನ್ನು ನೀಟಾಗಿ ಸೆಟ್ ಮಾಡ್ಕೋಬೇಕು. ನೀವು ಒಂದು ಕಪ್ ಕರೆಕ್ಟಾಗಿ ಎಳ್ಳು ತೊಗೊಂಡಿದ್ರೆ ಮುಕ್ಕಾಲು ಕಪ್ ಆಗೋಷ್ಟು ಬೆಲ್ಲ ತೊಗೊಳ್ಳಿ. ನಾನಿಲ್ಲಿ ಒಂದು ಕಪ್ಗಿಂತ ಒಂದು ಮೂರು ನಾಲ್ಕು ಸ್ಪೂನ್ ಜಾಸ್ತಿ ತೊಗೊಂಡಿದ್ದೆ ಅಲ್ವಾ ಎಳ್ಳು, ಹಾಗಾಗಿ ನಾನು ಒಂದು ಕಪ್ಪು ಕರೆಕ್ಟಾಗಿ ಬೆಲ್ಲ ತೊಗೊಂಡಿದ್ದೀನಿ. ಸೊ ನೋಡಿ, ಈ ರೀತಿ ಕಂಪ್ಲೀಟಾಗಿ ಬೆಲ್ಲದ ಪಾಕದಲ್ಲಿ ಎಳ್ಳೆಲ್ಲ ಮಿಕ್ಸ್ ಆದ ನಂತರ ನಾನು ರೆಡಿ ಮಾಡಿಟ್ಕೊಂಡಿದ್ದಂಥ ಸ್ಲ್ಯಾಬ್ ಮೇಲೆ ಈ ಬಿಸಿ ಬಿಸಿಯಾಗಿರೋಂಥ ಮಿಶ್ರಣನ ಹಾಕ್ತಾಯಿದ್ದೀನಿ. ಇದನ್ನು ಆದಷ್ಟು ಕೈನಲ್ಲಿ ಅಥವಾ ಈ ರೀತಿ ಸ್ಪ್ಯಾಚುಲಾದಲ್ಲಿನೇ ಸೆಟ್ ಮಾಡ್ಕೊಳ್ಳಿ. ಈ ರೀತಿ ಸ್ವಲ್ಪ ತೆಳು ಅಥವಾ ನಿಮಗೆ ಎಷ್ಟು ದಪ್ಪ ಬೇಕು ಚಿಕ್ಕಿ ಅಷ್ಟು ದಪ್ಪಕ್ಕೆ ಸೆಟ್ ಮಾಡ್ಕೋಬೋದು. ಸ್ವಲ್ಪ ಗಟ್ಟಿ ಆಗ್ತಾ ಇದೆ ಅನ್ನೋವಾಗ ಈ ರೀತಿ ಲಟ್ಟಣಿಗೆಲಿ ಒಂದು ಸಲ ಮೇಲ್ಗಡೆ ಶೇಪ್ ಕೊಟ್ಕೋಬೇಕು ಅಷ್ಟೇ. ಒಂದು ಸಲ ನೀಟಾಗಿ ಶೇಪ್ ಕೊಂಡ್ಕೊಂಡಿದ ನಂತರ ನಿಮಗೆ ಯಾವ ಸೈಜಿಗೆ ಯಾವ ಶೇಪಿಗೆ ಚಿಕ್ಕಿ ಬೇಕೋ ಜಸ್ಟ್ ಈ ರೀತಿ ಮಾರ್ಕ್ ಮಾಡಿ ಇಟ್ಕೊಳ್ಳಿ ಅಷ್ಟೇ. ನಾನು ಪಿಜ್ಜಾ ಕಟ್ಟರ್ನಲ್ಲಿ ಈ ರೀತಿ ಮಾರ್ಕ್ ಮಾಡಿ ಇಟ್ಕೋತಾ ಇದ್ದೀನಿ. ಇನ್ನೂ ಬಿಸಿ ಇದೆ, ಸಾಫ್ಟಾಗೇ ಇದೆ. ಇಷ್ಟು ಸಾಫ್ಟಾಗಿದೆ ಏನಪ್ಪ ಸೆಟ್ ಆಗುತ್ತಾ ಅಂತ ನಿಮಗೆ ಡೌಟ್ ಇರ್ಬೋದು. ಆದರೆ ಒಂದು ಇಪ್ಪತ್ತು ನಿಮಿಷ ಬಿಟ್ಟಾದ ನಂತರ ತುಂಬಾ ಚೆನ್ನಾಗಿ ಕ್ರಿಸ್ಪಿಯಾಗಿ ರೆಡಿ ಆಗಿಬಿಟ್ಟಿರುತ್ತೆ. ನಾನಿಲ್ಲಿ ಇವತ್ತು ರೆಕ್ಟ್ಯಾಂಗಲ್ ಸೈಜ್ನಲ್ಲಿ ಶೇಪ್ನಲ್ಲಿ ಈ ರೀತಿ ಕಟ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿರುತ್ತೆ, ಒಂಥರ ಹೊರಗಡೆ ಮಾರ್ಕೆಟಲ್ಲಿ ಸಿಗುತ್ತೆ ನೋಡಿ ಚಿಕ್ಕಿ ಶೇಪು, ಅದೇ ರೀತಿನಲ್ಲೇ ಇರುತ್ತೆ ಇದು. ಟೇಸ್ಟಲ್ಲೂ ಅಷ್ಟೇ. ಆ್ಯಂಡ್ ನೋಡೋ ನೋಡ್ಬೇಕಾದ್ರೂ ಅಷ್ಟೇ, ಹೇಗೇಗೋ ಮುರಿದ್ರೆ ಅಷ್ಟಾಗಿ ತಿನ್ನೋದಕ್ಕೂ ಮನಸ್ಸು ಬರೋದಿಲ್ಲ. ಸೊ ಹಾಗಾಗಿ ನೀಟಾಗಿ ಒಂದು ಶೇಪ್ಗೆ ಕಟ್ ಮಾಡಿ ಇಟ್ಕೊಳ್ಳಿ. ನೋಡಿ, ಒಂದು ಹತ್ತು ನಿಮಿಷ ಬಿಟ್ಟು ನಾನು ಓಪನ್ ಮಾಡ್ತಾಯಿದ್ದೀನಿ. ನೀಟಾಗಿ ಸ್ಲ್ಯಾಬಿಂದ ಎದ್ದೇಳ್ತಾ ಇದೆ. ನಾವು ತುಪ್ಪ ಸವರಿ ಇಟ್ಟಿರ್ತೀವಲ್ವ, ಹಾಗಾಗಿ ಇದೊಂದು ಸ್ವಲ್ಪ ಬೆಚ್ಚಗಿತ್ತು ಮಿಶ್ರಣ, ಹಾಗಾಗಿ ನನಗಿಲ್ಲಿ ಸ್ವಲ್ಪ ಕಟ್ ಮಾಡೋಕ್ಕೆ ಕಷ್ಟ ಆಗ್ತಾಯಿದೆ. ತುಂಬ ತಣ್ಣಗಾದ ನಂತರ ಪೂರ್ತಿಯಾಗಿ ಈ ರೀತಿ ನಾವು ಆ ಮಾರ್ಕಿಗೆ ಎಲ್ಲಿ ಮಾರ್ಕ್ ಮಾಡಿರ್ತೀವೋ ಅದನ್ನು ಅದನ್ನೇ ಇಟ್ಕೊಂಡು ಈ ರೀತಿ ಕಟ್ ಮಾಡಿದ್ರೆ ಸಾಕು, ನೀಟಾಗಿ ಕಟ್ಟಾಗ್ತಾಯಿತ್ತು. ಅಷ್ಟು ಚೆನ್ನಾಗಿ ಬಂದಿತ್ತು ಮಾತ್ರ ಚಿಕ್ಕಿ. ತಣ್ಣಗಾಗ್ತಾ ಆಗ್ತಾ ಇನ್ನೂ ಕ್ರಿಸ್ಪಿ ಆಗ್ತಾ ಹೋಗುತ್ತೆ, ಒಳ್ಳೆ ಟೇಸ್ಟ್ ಬರುತ್ತೆ. ಸೊ ನೋಡಿ, ಬೇಕಾಗಿರೋದು ಬರೀ ಎರಡರಿಂದ ಮೂರೇ ಐಟಮು. ತುಪ್ಪ ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಬೇಡ. ನೀವೂ ಟ್ರೈ ಮಾಡಿ, ತುಂಬ ಈಸಿ ಇದೆ.